ಮನಸ್ಸಿದ್ದರೆ ಬರಡು ಭೂಮಿಯು ಸುಗ್ಗಿಯ ನಾಡಾಗುತ್ತೆ.
ಕೃಷಿಗೆ ಸೂಕ್ತವಾದ ಜಮೀನು ಚಾಮರಾಜನಗರ, ಮಣ್ಣಿನ ಫಲವತ್ತತೆ ಚೆನ್ನಾಗಿದೆ ಅಂತ ಹೇಳಿ ಇಲ್ಲಿ ಬಂದು ತಗೊಂಡಿದ್ದೀರಾ.
ಚೆನ್ನಾಗಿ
ಎಲ್ಲಾ ತರದ ಬೆಳೆ ಬೆಳೆದಿದ್ದೀರಾ. ಆರ್ಥಿಕವಾಗಿ ನಿಮ್ಗೆ ಸ್ವಲ್ಪ ಪೂರಕವಾಗಿದೆಯಾ?
ಒಂದು ಬೆಳೆ ಕೈ ತಪ್ಪಿದ್ರು ಮತ್ತೊಂದು ಬೆಳೆನಲ್ಲಿ ನಾನು ದುಡ್ಡು ಮಾಡ್ಕೊಳ್ತಾ ಇದ್ದೀನಿ ಸರ್. ಆರ್ಥಿಕವಾಗಿ ನಮ್ಗೇನು ತೊಂದರೆ ಆಗಿಲ್ಲ.
ಕೃಷಿ ಕ್ಷೇತ್ರದಲ್ಲಿ ಸಾಧನೆಗೈಯಲು ರಾಜಧಾನಿ ಬಿಟ್ಟು ಹಳ್ಳಿಯೆಡೆ ಮುಖ. ನಲವತ್ತೈದು ಎಕರೆ ಪಾಳು ಬಿದ್ದ ಜಮೀನು ಈಗ ಸಮಗ್ರ ಕೃಷಿಯ ಶ್ರೀಮಂತ ನೆಲ.
ಏನ್ ಪ್ರಾಫಿಟ್ ನಿಮ್ಗೆ ನೆಟ್ ಪ್ರಾಫಿಟ್ ಸಿಗುತ್ತೆ
ಪ್ರಾಫಿಟ್ಟು ಅತಿ ಹೆಚ್ಚು ಅಂತ ಹೇಳಲಿಕ್ಕಾಗಲ್ಲ ಸರ್.
ಹ್ಮ್
ಒಂದು ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿವರೆಗೂ ಲಾಭಾಂಶ ಇದ್ದೇ ಇರುತ್ತೆ ಸರ್ ಪ್ರತಿ ವರ್ಷ.
ವರ್ಷಕ್ಕೆ?
ಹೌದು,
ನಾನು ಕೇಳಿದ್ದೆ ಏನೋ ಒಂದು ಕಟ್ಟೆ ಮಾಡ್ಕೊಂಡಿದ್ದೀರಾ ಅಂತ.
ಆರು ಕೃಷಿ ಹೊಂಡ ಇದೆ. ಆರು ಕೃಷಿ ಹೊಂಡದಿಂದ ಐವತ್ತು ಲಕ್ಷ ಲೀಟರ್ ಸಂಗ್ರಹ ಆಗುತ್ತೆ.
ಹ. ಹಾ.
ನೀರಿಂದ ಸಮಸ್ಯೆ ಖಂಡಿತಾನೂ ಇಲ್ಲ ಸರ್.
ಸಮಗ್ರ ಕೃಷಿ ಏನೋ ಹೆಚ್ಚು ಅಳವಡಿಸ್ಕೊಂಡಿದ್ದೀರಾ?
ಸಮಗ್ರ ಕೃಷಿನ ಸರ್, ಸಹಜ ಕೃಷಿ.
ರೈತರು ಸ್ವಲ್ಪ ಆಲೋಚನೆ ಮಾಡಬೇಕು, ಬದಲಾವಣೆ ಆಗ್ಬೇಕು, ಆದ್ರೆ ಎಲ್ಲವೂ ಒಳ್ಳೇದು.